ವಿನೋದ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಹೊಸಬೆಳಕು ಟ್ರಸ್ಟ್ ಮುಖಾಂತರ ಏನು ಈ ದೇಶ ಕಂಡಂತ ಉಕ್ಕಿನ ಮಹಿಳೆ ಆದಂತ ಇಂದಿರಾ ಗಾಂಧಿಯವರ ಬರ್ತ್ಡೇ ಪ್ರಯುಕ್ತ ಮೂರು ವರ್ಷಗಳಿಂದ ನಾವು ಇಲ್ಲಿ ಉಚಿತವಾಗಿ ಹೆಲ್ತ್ ಕ್ಯಾಂಪ್ನ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈ ಹೆಲ್ತ್ ಕ್ಯಾಂಪಲ್ಲಿ ಎಲ್ಲ ದೇಹದ ಅಂಗಾಂಗಗಳನ್ನ ಪರೀಕ್ಷೆ ಮಾಡ್ತಾರೆ. ಯಾವುದೇ ಕಾಯಿಲೆಗಳು ಇದ್ರೂ ಉಚಿತವಾಗಿ ಔಷಧಿ ಕೊಡ್ತಾರೆ ಹಾಗೂ ಕಣ್ಣಿನ ಪರೀಕ್ಷೆ ಮಾಡ್ತಾರೆ. ಕಣ್ಣಿನ ಆಪರೇಷನ್ ಇದ್ರೆ ಉಚಿತವಾಗಿ ಮಾಡ್ತೇವೆ. ನಂತರ ಅವರ ಕನ್ನಡಕ ಅವಶ್ಯಕತೆ ಇದ್ರೆ ಕನ್ನಡಕವನ್ನು ಉಚಿತವಾಗಿ ಕೊಡ್ತೇವೆ. ಈ ಈ ಏನು ಈ ಕ್ಯಾಂಪ್ ಅಳವಡಿಸ್ಕೊಂಡಿದ್ದೀವಿ. ಈ ಕ್ಯಾಂಪಿಗೆ ಹೊಸಬೆಳಕು ಟ್ರಸ್ಟ್ ಹಾಗೂ ಈ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಟ್ರಸ್ಟ್ ಹಾಗೂ ಈ ಪುರಸಭೆ ಜಿಗಣಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಜಿಗಣಿ ಪುರಸಭೆಯ ಎಲ್ಲ ಆ, ಆ, ಏನು ಸಿ ಒ ಹಾಗೂ ಆ, ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತು ಇಲ್ಲಿ ಅಳವಡಿಸೋದಕ್ಕೆ ಕಾರ್ಯಕರ್ತ ಆದ ನನ್ನ ಸ್ನೇಹಿತರಿಗೂ ಮತ್ತು ಸಂಬಂಧಿಕರಿಗೂ ಎಲ್ಲರಿಗೂ ವಂದನೆಗಳು ಹೇಳ್ತೇನೆ. ಆ, ಏನು ಈ ಆ, ಏನು ಈ ಚಿಕಿತ್ಸೆಗಳೆಲ್ಲ ಆ, ಆ, ಮಾಡಿದ್ದೀವಿ, ಅದನ್ನ ಚಿಕಿತ್ಸೆಗೆ ಎಲ್ಲ ಎಲ್ಲ ಬಡವರುಗಳು ಅವರು ಎಲ್ಲರೂ ಬಂದು ಇದನ್ನ ಆ, ಆಕ್ಚುಲಿ ಈ ಪ್ರಯೋಗಗಳನ್ನ ಈ- ಈ ಪ್ರಯೋಜನಗಳನ್ನ ಅಳವಡಿಸ್ಕೋಬೇಕು. ಖಂಡಿತವಾಗ್ಲೂ ಎಲ್ಲ ಉಚಿತವಾಗಿ ಇರ್ತವೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತೇವೆ.
ಏನು ಉದ್ದೇಶ? ಮೂರು ವರ್ಷದಿಂದ ಕಂಟಿನ್ಯೂಷನ್ ಮಾಡ್ತಾ ಇದ್ದಾರೆ, ಏನು ಉದ್ದೇಶ? ಇಲ್ಲಿನ ಬ- ಬಡವರಿಗೆ ಅನುಕೂಲ ಆಗಲಿ ಅಂತ.
ಇಲ್ಲ ನೋಡಿ, ನಮ್ಮ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಕಂಪನಿಗಳು ಹೆಚ್ಚಾಗಿರೋದ್ರಿಂದ ಈ ವಾತಾವರಣನೂ ತುಂಬಾ ಕೆಟ್ಟಿದೆ. ಹಾಗಾಗಿ ಆರೋಗ್ಯನೂ ತುಂಬಾ ಕೆಟ್ಟಿದೆ. ಮನುಷ್ಯನಿಗೆ ಇವತ್ತು ಅವಶ್ಯಕತೆ ಇರೋದು ಆರೋಗ್ಯ ಮತ್ತೆ ಫುಡ್ಡು, ಈ ಎರಡು ಅವಶ್ಯಕತೆ. ಹಾಗಾಗಿ ನಮ್ಗಳ ಉದ್ದೇಶ ಏನಂದ್ರೆ ಅತಿ ಹೆಚ್ಚು ವಿದ್ಯಾಭ್ಯಾಸ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ವಿದ್ಯಾಭ್ಯಾಸಕ್ಕೆ ಮತ್ತೆ ಆರೋಗ್ಯಕ್ಕೆ ಇವಕ್ಕೆಲ್ಲ ಒತ್ತು ಕೊಡಬೇಕು ಅಂತ. ಹಾಗಾಗಿ ನಾವು ಎಲ್ಲರೂ ನಮ್ಮ ಏನು ನಮ್ಮ ಅಣ್ಣ ತಮ್ಮಂದಿರು ಮತ್ತೆ ನಮ್ಮ ಸಿಬ್ಬಂದಿ, ನಮ್ಮ ಆಕ್ಚುಲಿ ನಮ್ಮ ಬಂಧು ಬಂಧು ವರ್ಗದವರು ಮತ್ತೆ ಎಲ್ಲರೂ ಸೇರಿ ಈ ಆಲೋಚನೆ ಮಾಡಿ ಈ ಹೊಸ ಏನು ಹೊಸ ಬೆಳಕು ಟ್ರಸ್ಟ್ ಹಾಗೂ ಶ್ರೀ ಸಾಯಿ ಏನು ಚಾರಿಟಬಲ್ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಇದನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಇದನ್ನ ಈ ಉಪ ಈ ಉಪಯೋಗಗಳನ್ನ ಸದುಪಯೋಗ ಪಡಿಸ್ಕೋಬೇಕಂತ ನಾವು ವಿನಂತಿ.
ಬಂಧುಗಳೇ ನಮಸ್ಕಾರ. ಇವತ್ತು ಜಿಗಣಿ ಸುತ್ತಮುತ್ತಲಿನ ಜನತೆಗೆ ಮಹಾ ಸುದಿನ ಅಂತ ಹೇಳ್ಬೋದು. ಭಾರತದ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರ ನೂರ ಎಂಟನೇ ಜನ್ಮದಿನದ ಪ್ರಯುಕ್ತ ಜಿಗಣಿಯಲ್ಲಿ ಮೂರನೇ ವರ್ಷದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಎರಡು ವರ್ಷದಲ್ಲಿ ಆರುನೂರು ಜನರಿಗೂ ಹೆಚ್ಚು ಜನರಿಗೆ ಪರೀಕ್ಷೆ ಮಾಡಿ ಇನ್ನೂರು ಜನರಿಗೂ ಹೆಚ್ಚಾಗಿ ಉಚಿತ ಕನ್ನಡಕಗಳನ್ನು ನೀಡುತ್ತಿದ್ದೇವೆ. ಇವತ್ತು ಕೂಡ ಆಕ್ಸ್ಫರ್ಡ್ ಆಸ್ಪತ್ರೆ ವತಿಯಿಂದ ಸಾಮಾನ್ಯ ರೋಗಗಳ ತಪಾಸಣೆ, ಮಕ್ಕಳ ವೈದ್ಯರು, ಚರ್ಮರೋಗ ಮತ್ತು ಸ್ತ್ರೀ ರೋಗ ತಜ್ಞರು ಅಂದರೆ ಗೈನಕಾಲಜಿಸ್ಟು, ಇನ್ನೂ ಹಲವಾದ ಹನ್ನೆರಡು ಜನರಿಗೂ ಹೆಚ್ಚು ಜನ ವೈದ್ಯರು ಬಂದಿದ್ದಾರೆ. ಅವರೆಲ್ಲರೂ ಕೂಡ ಚೆಕ್ ಮಾಡಿ ಅಗತ್ಯವಿರುವವರಿಗೆ ಉಚಿತ ಔಷಧಿ ನೀಡ್ತಾರೆ. ಮತ್ತು ಮುಂದಿನ ಶಸ್ತ್ರಚಿಕಿತ್ಸೆಗೆ ಆಸ್ಪತ್ರೆಯಲ್ಲಿ ಬೇಕಿದ್ರೆ ಅವರಿಗೆ ನೈಂಟಿ ಪರ್ಸೆಂಟ್ ಉಚಿತವಾಗಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾರೆ.
ಶ್ರೀ ವೆಂಕಟೇಶ್ವರ ಡೆಂಟಲ್ ಕಾಲೇಜ್ ವತಿಯಿಂದ ವೈದ್ಯರು ಬಂದಿದ್ದಾರೆ. ಅವರು ಇಲ್ಲಿ ನಾನಾ ತರಹದ ಹಲ್ಲಿನ ಪರೀಕ್ಷೆ ಮಾಡಿ ಹಲ್ಲು ಕೀಳುವುದಾಗಲಿ, ಹಲ್ಲು ಕಟ್ಟುವುದಾಗಲಿ, ಹಲ್ಲು ತುಂಬುವುದಾಗಲಿ ಇದ್ದರೆ ಇಲ್ಲಿ ಜಂಗಲ್ಪಾಳ್ಯದಲ್ಲಿರುವಂಥ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ಮಾಡಿಕೊಡ್ತಾರೆ. ಮತ್ತು ವಿಠ್ಠಲ ಕಣ್ಣಿನ ಆಸ್ಪತ್ರೆ ವತಿಯಿಂದ ವೈದ್ಯರು ಬಂದಿದ್ದಾರೆ. ಅವರು ಎಲ್ಲ ತರಹದ ಕಣ್ಣಿನ ಪರೀಕ್ಷೆ ಮಾಡಿ ಪೊರೆ ಶಸ್ತ್ರಚಿಕಿತ್ಸೆ ಯಾರಿಗೆ ಅಗತ್ಯ ಇದೆ ಅವ್ರಿಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿ ಕೊಡ್ತಾರೆ. ಮತ್ತು ಯಾರಿಗೆ ಕಣ್ಣಿನ ಕನ್ನಡಕ ಅಗತ್ಯ ಇದೆ ಆ ಕನ್ನಡಕಗಳನ್ನು ವಿನೋದ್ ಅವರೇ ಮಾಡಿಸಿ ಮುಂದಿನ ಬುಧವಾರ ಇಲ್ಲೇ ಕೊಡ್ತಾರೆ. ಮತ್ತು ಎನ್ ಸಿ ಡಿ ಡಿಪಾರ್ಟ್ಮೆಂಟು ಸರ್ಕಾರಿ ಆಸ್ಪತ್ರೆ ಆನೇಕಲ್ಲು ಅವರ ವತಿಯಿಂದ ಬಾಯಿ ಕ್ಯಾನ್ಸರ್ ಚಿಕಿತ್ಸೆ ನಡೀತಾ ಇದೆ. ಪರೀಕ್ಷೆ ನಾಲಿಗೆ ಕ್ಯಾನ್ಸರ್ ಆಗಿರಲಿ, ದಂತ ಕ್ಯಾನ್ಸರ್ ಆಗಿರಲಿ, ಗಂಟಲು ಕ್ಯಾನ್ಸರ್ ಆಗಿರಲಿ, ಇದು ಯಾವುದೇ ಇದ್ರೂ ಕೂಡ ಇಲ್ಲಿ ಪರೀಕ್ಷೆ ಮಾಡಿ ಅದು ರೆಫರ್ ಮಾಡಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಡ್ತಾರೆ. ಮತ್ತು ಹೊಸ ಬೆಳಕು ಟ್ರಸ್ಟ್ ಮತ್ತು ಶ್ರೀ ಸಾವಿನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೇತ್ರದಾನ ನೋಂದಣಿ ಮತ್ತು ಅಂಗಾಂಗ ದಾನ ನೋಂದಣಿ ಇದೆ ಹಾಗೂ ಅರಿವು ಕಾರ್ಯಕ್ರಮ ಇದೆ. ಈ ಶಿಬಿರಕ್ಕೆ ಸ್ಪಂದಿಸಿದಂಥ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಈ ಕಾಯಕದಲ್ಲಿ ಜೊತೆಯಾದ ಎಲ್ಲರಿಗೂ ಕೂಡ ವಂದನೆಗಳು.
ನಮ್ಮ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಹೊಸಬೆಳಕು ಟ್ರಸ್ಟ್ನ ಸಹಯೋಗದಲ್ಲಿ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರಿಗೂ ಕೂಡ ದೇಶಕ್ಕೆ ಒಂದು ಸ್ಫೂರ್ತಿದಾಯಕವಾದಂತಹ ದಿವ್ಯಚೇತನ ಅಂದರೆ ಅದು ನಮ್ಮ ಇಂದಿರಾ ಗಾಂಧಿಯವರು. ಅವರ ಜನ್ಮದಿನದ ಪ್ರಯುಕ್ತವಾಗಿ ವಿಶೇಷವಾಗಿ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು, ಉಚಿತ ಕಣ್ಣಿನ ತಪಾಸಣೆ ಮತ್ತಿತರವಾದ ಆರೋಗ್ಯಕರವಾಗಿರ್ತಕ್ಕಂಥ ಶಿಬಿರಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಹೊಸಬೆಳಕು ಟ್ರಸ್ಟು ನಿತ್ಯ ನಿರಂತರವಾಗಿ ಆರೋಗ್ಯ, ಪರಿಸರ, ಶಿಕ್ಷಣ ಹಲವಾರು ರೀತಿಯ ಅರಿವು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜಿಗಣಿ ವಿನೋದ್ ರವರ ನೇತೃತ್ವ ಹಾಗೂ ಹೊಸಬೆಳಕು ಟ್ರಸ್ಟ್ನ ಅಧ್ಯಕ್ಷರಾದಂಥ ಜಿಗಣಿ ರಾಮಕೃಷ್ಣ ಅವರ ಮಾರ್ಗದರ್ಶನ ಸಾಕಷ್ಟು ಉತ್ತಮವಾಗಿ ಹಲವಾರು ಯುವ ಸಮಾಜಕ್ಕೆ ಮಾದರಿಯಾಗುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಮನುಷ್ಯ ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಬದುಕಿದ್ದಂಥ ದಿನಗಳಲ್ಲಿ ಎಷ್ಟು ಒಳ್ಳೆಯ ಕೆಲಸ ಮಾಡ್ತೀವಿ ಅನ್ನೋದು ಮಾತ್ರ ನಮಗೆ ಮುಖ್ಯ ಆಗಿರುತ್ತೆ. ನಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಒಳ್ಳೆ ಹಾದಿಯಲ್ಲಿ ಸಾಗಬೇಕು, ದುರಭ್ಯಾಸಗಳನ್ನು ಬಿಟ್ಟು ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ, ದೇಶವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಇಂತಹ ಕಾರ್ಯಕ್ರಮಗಳು ಸ್ಫೂರ್ತಿದಾಯಕವಾಗಿರ್ತವೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ, ಹೊಸಬೆಳಕು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸಲ್ಲಿಸ್ತೀನಿ. ಏನಿವತ್ತು ನಮ್ಮ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ, ಉಕ್ಕಿನ ಮಹಿಳೆ ಅಂತ ಹೆಸರುವಾಸಿಯಾಗಿರ್ತಕ್ಕಂತಹ ಶ್ರೀಮತಿ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬದ, ಅಂದರೆ ನೂರ ಎಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಜಿಗಣಿ ಗ್ರಾಮದಲ್ಲಿ ಇವತ್ತು ಹೊಸಬೆಳಕು ಟ್ರಸ್ಟ್ ವತಿಯಿಂದ ಹಾಗೂ ಜಿಗಣಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಆ, ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಇದು ಮೂರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆಯೇ ಈ ವರ್ಷ ಕೂಡ ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ವಯಸ್ಸಾದಂತಹವರು ಹಾಗೂ ಎಲ್ಲ ಪ್ರಜೆಗಳು ಬಂದು ಇಲ್ಲಿ ಕಣ್ಣಿನ ಪರೀಕ್ಷೆ, ಆಮೇಲೆ ಬಿ ಪಿ ಶುಗರ್ ಟೆಸ್ಟು, ಮತ್ತು ಈ ಒಂದು ಈ ಸರಿ ವಿಶೇಷವಾಗಿ ಕ್ಯಾನ್ಸರ್ ಪರೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೂ.